ಸ್ನೇಹಿತರೆ, Masthmagaa.com ನ ಹೆಸರು ಅಥವಾ ನನ್ನ ಫೋಟೋ ನಮ್ಮ ಅಫಿಷಿಯಲ್ ಚಾನೆಲ್ಗಳಲ್ಲಿ ಬಿಟ್ಟು ಬೇರೆ ಎಲ್ಲೇ ಬಂದರೂ ಕೂಡ ನಂಬೋಕೆ ಹೋಗಬೇಡಿ. ನೋಡಿ, ಈ ತರ ಈ ನಿಕ್ಕಿ ಕ್ಲಾರಾ, ಎನ್ ಜಾಕ್ಸ ಈ ರೀತಿ ನಾನಾ ಹೆಸರಲ್ಲಿ ಸ್ಟಾಕ್ ಮಾರ್ಕೆಟ್ ಅಡ್ವೈಸ್ ಕೊಡ್ತೀವಿ, ಜಾಯಿನ್ ಆಗಿ ಅಂತೆಲ್ಲ ಮಾರ್ಕೆಟಿಂಗ್ ಮಾಡ್ಲಾಗ್ತಾ ಇದೆ. ಇವರೆಲ್ಲ ಫ್ರಾಡ್ಸ್ಟರ್ಸ್, ಫೇಕ್. ಇವ್ರದ್ದು ಯಾವುದು ಕೂಡ ಅಡ್ರೆಸ್ ಇಲ್ಲ, ಗೊತ್ತು ಗುರಿ ಇಲ್ಲ. ಸ್ನೇಹಿತರೆ, ನನ್ನ ಫೋಟೋ ಅಥವಾ Masthmagaa.com ನ ಹೆಸರು ಅಫಿಷಿಯಲ್ ಚಾನಲ್ಸ್ ಅಲ್ಲಿ ಬಿಟ್ಟು ನಮ್ಮ ಯೂಟ್ಯೂಬ್ ಚಾನಲ್, ಇನ್ಸ್ಟಾಗ್ರಾಮ್ ID ಮತ್ತು ಫೇಸ್ಬುಕ್ ಪೇಜ್ ಬಿಟ್ಟು ಬೇರೆ ಎಲ್ಲೇ ಬಂದರೂ ಕೂಡ, ಬೇರೆ ಯಾವುದೇ ಹೆಸರಲ್ಲಿ ಬಂದರೂ ಕೂಡ ನಂಬೋಕ್ ಹೋಗಬೇಡಿ. ಕೂಡಲೇ ಅದನ್ನ ಅಲ್ಲಿ ರಿಪೋರ್ಟ್ ಮಾಡಿ. ಜೊತೆಗೆ ಯಾವುದೇ ಕಾರಣಕ್ಕೂ ಅವುಗಳ ಮೇಲೆ ಕ್ಲಿಕ್ ಮಾಡಿ ಅವರಿಗೆ ರೆಸ್ಪಾಂಡ್ ಮಾಡೋಕೆ ಹೋಗಬೇಡಿ.
ಹಾಯ್ ಫ್ರೆಂಡ್ಸ್, Masthmagaa.comಗೆ ಸ್ವಾಗತ. ನಾನು Amar Prasad. Semiconductor ಅಥವಾ Integrated Circuit, ಈ ಒಂದು ವಸ್ತು ಇಲ್ಲ ಅಂದರೆ ಮೊಬೈಲ್ ವರ್ಕ್ ಆಗಲ್ಲ, ಕಂಪ್ಯೂಟರ್ ಆನ್ ಆಗಲ್ಲ, ಯುದ್ಧ ವಿಮಾನ ಹಾರಲ್ಲ, ನಾಸಾ ಇಸ್ರೋ ಕೆಲಸ ಮಾಡಲ್ಲ, Microprocessor ತಯಾರಿಸೋಕ್ಕಾಗಲ್ಲ, AI system integrate ಮಾಡೋಕ್ಕಾಗಲ್ಲ, ಡಯೋಡ್ ಟ್ರಾನ್ಸಿಸ್ಟರ್ಗಳಿಗೆ ಬೇಸ್ ಇರಲ್ಲ, LED photo ಡಿಟೆಕ್ಟರ್ಗಳು ವರ್ಕ್ ಆಗಲ್ಲ, ಇಂಟರ್ನೆಟ್ ಸಪ್ಲೈ ಮಾಡೋ ಆಪ್ಟಿಕಲ್ ಫೈಬರ್ ಕೆಲಸ ಮಾಡಲ್ಲ, ಮೆಮೊರಿ ಸ್ಟೋರ್ ಮಾಡೋಕ್ಕಾಗಲ್ಲ, ಕ್ಯಾಲ್ಕುಲೇಟರ್ಗಳು ವರ್ಕ್ ಆಗಲ್ಲ. ಲಿಸ್ಟನ್ನು ಹೇಳ್ತಾ ಹೋದರೆ ದಿನ ಪೂರ್ತಿ ಹೇಳ್ಬೋದು, ಎಲ್ಲ ಬಂದಾಗ ಹೋಗುತ್ತೆ. ಆ ಚಿಪ್ Semiconductor ಇಲ್ಲ ಅಂದರೆ 2021ರಲ್ಲೇ 1.15 ಟ್ರಿಲಿಯನ್ ಚಿಪ್ಗಳು ಮಾರಾಟ ಆಗಿದ್ವು. ಅಂದರೆ ಭೂಮಿ ಮೇಲಿರೋ ಪ್ರತಿಯೊಬ್ಬರಿಗೂ 145 ಚಿಪ್ ಮಾರಿದ ಲೆಕ್ಕ. ಈ ವಸ್ತುವಿಗೆ ಇಷ್ಟು ಡಿಮ್ಯಾಂಡ್ ಯಾಕೆ? ಅಸಲಿಗೆ ಈ ಚಿಪ್ ಅಂದರೆ ಏನು, ಏನು ಮಾಡಿಬಿಡುತ್ತೆ ಅಂತದ್ದಿದು? ಇದನ್ನು ತಯಾರಿಸೋಕೆ ಅಷ್ಟೊಂದು ಕಷ್ಟನ? ಹೇಗೆ ತಯಾರಿಸ್ತಾರೆ ಈ ಚಿಪ್ಪನ್ನು? ಹೇಗೆ ತಯಾರು ಮಾಡೋದು ಹೇಗೆ ಈ ಚಿಪ್ಪನ್ನು? Intel ನಂತಹ ದೈತ್ಯ ಚಿಪ್ ಮೇಕರ್ಗೇನೆ ಚಿಪ್ ಮಾಡುವ ಆ ಮಷಿನ್ ಸಪ್ಲೈ ಮಾಡೋ ಕಂಪನಿ ಯಾವುದು? ಈಗ ಅದು ಯಾಕೆ ಸುದ್ದಿಯಲ್ಲಿದೆ? ಇದೆಲ್ಲವನ್ನ ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತೀವಿ, ಕಡೆ ತನಕ ಮಿಸ್ ಮಾಡದೆ ನೋಡ್ತಾ ಹೋಗಿ. Micro Chip ಅಂದ್ರೇನು? Micro Chip ಅಂದರೆ Electronics ನಲ್ಲಿ ವಿವಿಧ ಕೆಲಸಗಳನ್ನು ಮಾಡೋ ಟ್ರಾನ್ಸಿಸ್ಟರ್, ರೆಸಿಸ್ಟರ್, ಕೆಪಾಸಿಟರ್ ಮುಂತಾದ ಕಾಂಪೊನೆಂಟ್ಗಳನ್ನು ಸಣ್ಣ ಗಾತ್ರದ ವಸ್ತುವಲ್ಲಿ, ಅದರಲ್ಲೂ Silicon ಮೇಲೆ ಚಿತ್ರಿಸಿರೋ ವಸ್ತು. ಸಿಂಪಲ್ ಆಗಿ ಹೇಳಬೇಕು ಅಂದರೆ, ನಮ್ಮ ಹತ್ರ ಒಂದು ವೈರು, ಒಂದು ಬಲ್ಬು, ಸ್ವಿಚ್ಚು, ಬ್ಯಾಟ್ರಿ ಇದೆ ಅಂದರೆ ಸರ್ಕ್ಯೂಟ್ ಮಾಡಿ ಬಲ್ಬ್ ಉರಿಸ್ಬೋದು. ಆದರೆ ಮೊಬೈಲ್, ಸ್ಮಾರ್ಟ್ ವಾಚ್, TV ರಿಮೋಟ್ಗಳಲ್ಲಿ ಅಷ್ಟೆಲ್ಲ ಹಾಕೋಕ್ಕಾಗತ್ತಾ? ಅಷ್ಟು ದಪ್ಪದ ವೈರು, ಅಷ್ಟು ದಪ್ಪದ ಬ್ಯಾಟ್ರಿ, ಸ್ವಿಚ್ ಎಲ್ಲ ಕೊಡೋಕ್ಕಾಗತ್ತಾ? ಬಟ್ ಅದೇ ಕೆಲಸ ಆಗಬೇಕಲ್ಲ. ಜೊತೆಗೆ ಬರೀ ಲೈಟ್ ಉರಿಯೋದಲ್ಲ, ಲಕ್ಷಾಂತರ ಆಪರೇಷನ್ಸನ್ನು ಮಾಡ್ತಾ ಹೋವು. ಈ ಕಾರಣಕ್ಕಾಗಿ ಆ ಆಪರೇಷನ್ಗಳಿಗೆ ಬೇಕಾದ ಎಲ್ಲ ಕಾಂಪೊನೆಂಟ್ಗಳು ಚಿಪ್ನಲ್ಲಿ ಇಂಟಿಗ್ರೇಟ್ ಆಗಿರ್ತವೆ.
Semiconductor ಉತ್ಪಾದನೆ. ಮೊದಲಿಗೆ ಟ್ರಾನ್ಸಿಸ್ಟರ್ಗಳು. ಮೈಕ್ರೋಚಿಪ್ಗಳಲ್ಲಿ ಎಲೆಕ್ಟ್ರಿಕ್ ಕರೆಂಟ್ ಹಾಗೂ ವೋಲ್ಟೇಜನ್ನು ಕಂಟ್ರೋಲ್ ಮಾಡೋ ಬೇಸಿಕ್ ಕಾಂಪೊನೆಂಟ್ಗಳು ಅಂದರೆ ಟ್ರಾನ್ಸಿಸ್ಟರ್ಗಳು. ಡಿಜಿಟಲ್ ಡಿವೈಸ್ಗಳು ಬೈನರಿ ಇನ್ಪುಟ್ಟಿಂದ ಅಂದರೆ 0 ಹಾಗೂ 1ರ ಇನ್ಪುಟ್ನಿಂದ ವರ್ಕ್ ಆಗುತ್ತೆ ಅಂತ ನೀವು ಕೇಳಿರ್ತೀರಾ. ನಾವೊಂದು ಡಿವೈಸ್ಗೆ ಇನ್ಪುಟ್ ಕೊಟ್ಟಾಗ ಆ ಉಪಕರಣಗಳಲ್ಲಿರೋ ಟ್ರಾನ್ಸಿಸ್ಟರ್ಗಳು ಆ ಇನ್ಪುಟನ್ನು ಪ್ರೋಸೆಸ್ ಮಾಡ್ತವೆ. ಅವೆಲ್ಲವನ್ನು ಸೇರಿಸಿ ಮೈಕ್ರೋ ಪ್ರೊಸೆಸಿಂಗ್ ಅಂತ ಹೇಳ್ಬೋದು. ಸೆಮಿಕಂಡಕ್ಟರ್ನಲ್ಲಿ ಹೇಗೆ ಪಿ ಹಾಗೂ ಎನ್ ಅಂದರೆ ಪಾಸಿಟಿವ್ ನೆಗೆಟಿವ್ ಜಂಕ್ಷನ್ ಇರುತ್ತೋ ಅದೇ ಥರ ಟ್ರಾನ್ಸಿಸ್ಟರ್ನಲ್ಲಿ 2 ಪಿ ಮಧ್ಯೆ 1 ಎನ್ ಇರೋ PNP ಟ್ರಾನ್ಸಿಸ್ಟರ್ಗಳು, ಹಾಗೆ 2 ಎನ್ ನಡುವೆ 1 ಪಿ ಇರೋ NPN ಟ್ರಾನ್ಸಿಸ್ಟರ್ಗಳು ಇರ್ತವೆ. ಇದೇ ಟ್ರಾನ್ಸಿಸ್ಟರ್ಗಳು, ಡಯೋಡ್ಗಳು ಮುಂತಾದ ಕಾಂಪೊನೆಂಟ್ಗಳನ್ನು Silicon ವೇಫರ್ ಮೇಲೆ ಇಂಟಿಗ್ರೇಟ್ ಮಾಡಿ ಚಿಪ್ ತಯಾರಿಸಲಾಗುತ್ತೆ. ಫ್ಯಾಬ್ರಿಕೇಟ್ ಮಾಡೋ ವಾತಾವರಣ, ಗಾಳಿಯ ಕ್ವಾಲಿಟಿ ಅತಿ ಮುಖ್ಯ. ಸ್ನೇಹಿತರೆ, ಇದು ಮೈಕ್ರೋಸ್ಕೋಪಿಕ್ ಗಾತ್ರದ ಸರ್ಕ್ಯೂಟ್ಗಳ ಕೆಲಸ ಆಗಿರೋದ್ರಿಂದ ತಯಾರಿಕಾ ಘಟಕದ ತಾಪಮಾನ, ತೇವಾಂಶ ಎಲ್ಲ ಸ್ಟೇಬಲ್ ಆಗಿರಬೇಕು. ಯಾವುದೇ ಧೂಳು ಅಲ್ಲಿಗೆ ಬರೋ ಹಾಗೆ ಅವಕಾಶನೇ ಇರಬಾರ್ದು. ಅದಕ್ಕೆ ಇದನ್ನು ಕ್ಲೀನ್ ರೂಮ್ ಅಂತಾನೂ ಕರೀತಾರೆ. ಯಾವ ರೇಂಜಿಗೆ ಕ್ಲೀನ್ ಆಗಿರಬೇಕು, ಡಸ್ಟ್ ಫ್ರೀ ಆಗಿರಬೇಕು ಅಂದರೆ ರೂಮ್ ಒಳಗಿರೋ ಪ್ರತಿ 10 ಲೀಟರ್ ಗಾಳಿಯಲ್ಲಿ 0.5 Micrometer ನಷ್ಟು ಮಾತ್ರ ಡಸ್ಟ್ ಇರಬೇಕು. ಅಂದರೆ ಅಮೀಬಾಗಿಂತ ಚಿಕ್ಕ ಸೈಜ್ನ ಧೂಳಿರ್ಬೋದು ಅಷ್ಟೇ ಮ್ಯಾಕ್ಸ್. ಇದೇ ಕಾರಣಕ್ಕೆ ಈ ಘಟಕಗಳಲ್ಲಿ ಬಹಳ ಸೊಫಿಸ್ಟಿಕೇಟೆಡ್ ವೆಂಟಿಲೇಷನ್ ಫಿಲ್ಟರ್ಗಳು, ಏರ್ ಸಪ್ಲೈ ಸಿಸ್ಟಮ್ ಎಲ್ಲ ಇರುತ್ತೆ. ನೂರಾರು ಗಾಳಿ ನಿಯಂತ್ರಣ ಡಿವೈಸ್ಗಳಿರ್ತವೆ. ಅಲ್ಲಿ ಕೆಲಸ ಮಾಡೋ ನೌಕರರು ಕಠಿಣ ರೂಲ್ಸನ್ನು ಫಾಲೋ ಮಾಡಬೇಕು. ಕೋವಿಡ್ ಟೈಮ್ನಲ್ಲಿ ನಾವು ನೋಡಿದ PPE kit ಥರದ ಡ್ರೆಸ್ ಕೋಡ್ ಇರುತ್ತೆ. ಮೇಕಪ್, ಜ್ಯುವೆಲ್ರಿ ಹಾಕೊಳ್ಳೋ ಹಾಗಿಲ್ಲ. ಲೇಔಟ್ ಹಾಗೂ ಡಿಸೈನ್. ಮನೆ ಕಟ್ಟೋಕ್ಕೂ ಮುಂಚೆ ನಾವು ಹೇಗೆ ಇಲ್ಲಿ ಕಿಚನ್ ಬರಬೇಕು, ಇಲ್ಲಿ ಹಾಲ್ ಅಂತೆಲ್ಲ ಪ್ಲಾನ್ ಹಾಕ್ತೀವೋ ಅದೇ ಥರ ಚಿಪ್ ತಯಾರಿಕೆಯಲ್ಲಿ ಮೊದಲ ಹಂತವೇ ಅವುಗಳ ಡಿಸೈನ್ ಮಾಡೋದು. ಆ ಚಿಪ್ಪನ್ನು ಯಾವ ಡಿವೈಸ್ಗಾಗಿ ಫ್ಯಾಬ್ರಿಕೇಟ್ ಮಾಡಲಾಗ್ತಾ ಇದೆ ಅಥವಾ ತಯಾರಿ ಮಾಡಲಾಗ್ತಾ ಇದೆ, ಡಿವೈಸ್ನ ಗಾತ್ರ ಎಷ್ಟು, ಮೊಬೈಲ್ ಚಿಪ್ಪ, ವಾಹನಗಳದ, ಇನ್ನು ಯಾವುದ್ರದ್ದು, ಅದಕ್ಕೆ ಎಷ್ಟು ಸರ್ಕ್ಯೂಟ್ ಅಥವಾ ಟ್ರಾನ್ಸಿಸ್ಟರ್, ಡಯೋಡ್ ಮುಂತಾದ ಕಾಂಪೊನೆಂಟ್ಗಳು ಬೇಕಾಗುತ್ತೆ ಅನ್ನೋ ಆಧಾರದ ಮೇಲೆ ಕಂಪ್ಯೂಟರ್ನಲ್ಲಿ ಅವುಗಳನ್ನು ಡಿಸೈನ್ ಮಾಡಲಾಗುತ್ತೆ. ಇಲ್ಲಿ ಡಿಸೈನ್ ಒಂದು ಮಟ್ಟಿಗೆ ಓಕೆ, ಆದರೆ ಮ್ಯಾನುಫ್ಯಾಕ್ಚರಿಂಗ್ ತುಂಬ ಡಿಫಿಕಲ್ಟ್ ಪ್ರಾಸೆಸ್ ಇದು. ಬಟ್ ಇವಾಗ ಭಾರತ ಅದರಲ್ಲಿ ಆರಂಭದ ಹೆಜ್ಜೆಗಳನ್ನು ಇಡ್ತಾ ಇದೆ. ಬನ್ನಿ ಕಂಟಿನ್ಯೂ ಮಾಡೋಣ. ನಾವೀಗ ಡಿಸೈನ್ ಮಾಡಲಾಗತ್ತೆ. ಮನೆಗಳ ಇಂಟೀರಿಯರ್ ಡಿಸೈನಿಂಗ್ ಮಾಡೋಕೆ ಹೇಗೆ ಕೆಲವು ಸಾಫ್ಟ್ವೇರ್ಗಳು ಅಥವಾ ಟೂಲ್ಸ್ ಇದೆ, ಅದೇ ಥರ ಚಿಪ್ಗಳ ಡಿಸೈನ್ ಮಾಡೋಕೆ, ಅವುಗಳ ಸರ್ಕ್ಯೂಟನ್ನು ಕಂಪ್ಯೂಟರ್ ಸ್ಕ್ರೀನ್ ಮೇಲೆ ಬರೆಯೋಕೆ, ಅವುಗಳ 3D ಆರ್ಕಿಟೆಕ್ಚರನ್ನು ಡೆವಲಪ್ ಮಾಡೋಕೆ ಕೆಲ ಟೂಲ್ಸ್ ಇವೆ. ಹೀಗೆ ಮಾಡಿದ ಪ್ಲಾನ್ಗಳನ್ನು ಚಿಪ್ನ ಬ್ಲೂ ಪ್ರಿಂಟ್ ಅನ್ಬೋದು. ಈ ಬ್ಲೂ ಪ್ರಿಂಟ್ಗಳಿಗೆ Lithography, ಫೋಟೋ Lithography ಮಷಿನ್ಗಳನ್ನು ಬಳಸಿ ಚಿಪ್ನ ರೂಪ ಕೊಡಲಾಗತ್ತೆ. Chip IC fabrication. ಚಿಪ್ಗಳ ಡಿಸೈನ್ ಮಾಡಿದ ನಂತರ ಅವುಗಳನ್ನು Silicon ವೇಫರ್ ಮೇಲೆ, ಅಂದರೆ Silicon ಪದರದ ಮೇಲೆ ಇಂಟಿಗ್ರೇಟ್ ಮಾಡಬೇಕು. ಅಂದರೆ ಯಾವ ರೀತಿಯ IC ತಯಾರಿಸಬೇಕಾಗಿರುತ್ತೋ ಆ ಬ್ಲೂ ಪ್ರಿಂಟನ್ನು Silicon ವೇಫರ್ ಮೇಲೆ ಎಕ್ಸಿಕ್ಯೂಟ್ ಮಾಡಬೇಕು. ಇಲ್ಲಿ Silicon ವೇಫರ್ ಬೇಸ್ ಫೌಂಡೇಶನ್ ಆದರೆ ಇಟ್ಟಿಗೆ ಸಿಮೆಂಟ್ ಹಾಕಿ ಗೋಡೆಗಳನ್ನು ಕಟ್ಟೋ ಥರ ಆಕ್ಸಿಡೇಷನ್ ಪ್ರೋಸೆಸ್, ಫೋಟೋ ರೆಸಿಸ್ಟರ್ ವಸ್ತುಗಳ ಪದರ, ಪಾಲಿಸಿಲಿಕೇಟ್ ಪದರಗಳನ್ನು ಬಳಸಿ ಗೋಡೆ ಕಟ್ಟಲಾಗುತ್ತೆ. ಆ ಮೂಲಕ ಟ್ರಾನ್ಸಿಸ್ಟರ್ಗಳಿಗೆ ಬೇಕಾದ NPN ಅಥವಾ PNP ಪದರಗಳ ಫ್ಯಾಬ್ರಿಕೇಶನ್ ಆಗುತ್ತೆ ಇಲ್ಲಿ.
ಈ ತಯಾರಿಕಾ ವಿಧಾನವೇ Lithography. ಮೊದಲನೇದಾಗಿ Silicon ವೇಫರ್ನ ಒಂದು ಭಾಗವನ್ನು ತಗೊಳ್ಳೋಣ. ಅಂದರೆ ಒಂದು ಸರ್ಕ್ಯೂಟ್ಗೆ ಅಥವಾ ಚಿಪ್ಗೆ ಬೇಕಾದಷ್ಟು ಜಾಗವನ್ನು ತಗೊಳ್ಳೋಣ. ಇಡೀ ಚಿಪ್ ಒಂದೇ ಬಾರಿಗೆ ರೆಡಿ ಆದರೂ ಎಕ್ಸ್ಪ್ಲೇನ್ ಮಾಡೋಕೆ ಈಸಿ ಆಗಲಿ ಅಂತ ನಾವು ಒಂದು ಚಿಪ್ನ ಫ್ಯಾಬ್ರಿಕೇಶನ್ ಬಗ್ಗೆ ಹೇಳ್ತಾ ಹೋಗ್ತೀವಿ. ಇದು ಹಲವು Micrometer ಗಾತ್ರದಲ್ಲಿರುತ್ತೆ. ಇರುವೆಯ ಕಾಲಿನಷ್ಟು ಗಾತ್ರ ಅಂತ ಅನ್ಕೊಳ್ಳಿ. ಮೊದಲನೇ ಸ್ಟೆಪ್ನಲ್ಲಿ Silicon ವೇಫರ್ನ ಮೇಲ್ಮೈಯನ್ನು ಸುಮಾರು 1000 ಡಿಗ್ರಿ ಸೆಲ್ಸಿಯಸ್ ತಾಪಮಾನದಲ್ಲಿ ಆಕ್ಸಿಡೈಸ್ ಮಾಡಲಾಗುತ್ತೆ. ಕಾರಣ ಇದರಲ್ಲಿ ವಿದ್ಯುತ್ ಪ್ರಸಾರ ಆಗದ ನಾನ್ ಕಂಡಕ್ಟಿವ್ ಲೇಯರ್ ಇರಬೇಕು. ಇದರಿಂದ ರೂಪುಗೊಳ್ಳೋ ಆಕ್ಸೈಡ್ ಪದರದ ಮೇಲೆ ಒಂದು ಫೋಟೋ ರೆಸಿಸ್ಟರ್ ವಸ್ತುವಿನ ಪದರ ಹಾಕಲಾಗುತ್ತೆ. ಇದರಿಂದ ಈ ವೇಫರ್ಗೆ ಬೆಳಕನ್ನು ಹೀರಿಕೊಳ್ಳೋ ಶಕ್ತಿ ಬರುತ್ತೆ. ನಂತರ ಫೋಟೋ ಮಾಸ್ಕ್ಗಳ ಸಹಾಯದಿಂದ ಈ ಚಿಪ್ಗಳನ್ನು ಒಂದು ರೀತಿಯ ಬೆಳಕಿಗೆ ಎಕ್ಸ್ಪೋಸ್ ಮಾಡಲಾಗುತ್ತೆ. ಫೋಟೋ ಮಾಸ್ಕ್ ಅಂದರೆ ಮೊದಲೇ ಡಿಸೈನ್ ಮಾಡಿರೋ ಸರ್ಕ್ಯೂಟ್ಗೆ ಅನುಗುಣವಾಗಿ ಅವುಗಳ ಆಕಾರಕ್ಕೆ ಅನುಗುಣವಾಗಿ ತಯಾರಿಸಿರೋ ಗಾಜಿನ ಸ್ಲ್ಯಾಬ್. ಇಲ್ಲಿ ನೀವು ಕಾಣ್ತಿರೋ ಫೋಟೋ ಮಾಸ್ಕ್ ಗಮನಿಸಿ. ಇದರಲ್ಲಿ ಯು ಆಕಾರದ ಕಪ್ಪು ಪಟ್ಟಿ ಇದೆ. ಅಂದರೆ ಬೆಳಕು ಈ ಮಾಸ್ಕ್ ಮೂಲಕ ಪಾಸ್ ಆಗುವಾಗ ಯು ಆಕಾರದ ಪಟ್ಟಿಯ ಕೆಳಗಿರೋ Silicon ವೇಫರ್ನ ಭಾಗಕ್ಕೆ ರೀಚ್ ಆಗಲ್ಲ. ಮಿಕ್ಕ ಜಾಗ ಮಾತ್ರ ಈ ಬೆಳಕಿಗೆ ಎಕ್ಸ್ಪೋಸ್ ಆಗುತ್ತೆ. ಸೊ ಈಗ ವೇಫರ್ ಮೇಲೆ ಯು ಆಕಾರದ ಫೋಟೋ ರೆಸಿಸ್ಟರ್ ವಸ್ತುವನ್ನು ಬಿಟ್ಟು ಉಳಿದ ಭಾಗವನ್ನು ತೆಗೆಯಲಾಗುತ್ತೆ. ಪ್ಲಾಸ್ಮಾ ಎಚಿಂಗ್ ಅನ್ನೋ ಪ್ರಾಸೆಸ್ನಿಂದ ಈ ಭಾಗವನ್ನು ತೆಗೆಯಲಾಗುತ್ತೆ. ಇಲ್ಲಿಗೆ ಒಂದು ಕೋರ್ಸ್ನ ಇಟ್ಟಿಗೆ ಕಟ್ಟೋ ಕೆಲಸ ಮುಗೀತು, ಅಥವಾ ಡಿಸೈನ್ ಮಾಡಿರೋ ಸರ್ಕ್ಯೂಟ್ನ ವೇಫರ್ ಮೇಲೆ ಎಕ್ಸಿಕ್ಯೂಟ್ ಮಾಡೋ ಮೊದಲ ಸ್ಟೆಪ್ ಮುಗೀತು. ಈಗ ಸ್ಕ್ರೀನ್ ಮೇಲೆ ಸ್ವಲ್ಪ ಗಮನ ಕೊಟ್ಟು ನೋಡಿ. ಸದ್ಯ Silicon ವೇಫರ್ ಕ್ಲೀನ್ ಆಗಿದೆ. ಈಗ ಮತ್ತೆ ಅದೇ ರಿಪೀಟ್ ಆಗುತ್ತೆ. ಗೋಡೆ ಕಟ್ಟುವಾಗ ಕಿಟಕಿಗೆ ಹೇಗೆ ಜಾಗ ಬಿಡ್ತೀವೋ ಅದೇ ಥರ ಫೋಟೋ ಮಾಸ್ಕ್ಗಳನ್ನು ಬಳಸಿ ಚಿಪ್ ಮೇಲೆ NP ಪದರಗಳನ್ನು ಫ್ಯಾಬ್ರಿಕೇಟ್ ಮಾಡೋಕೆ ಜಾಗ ಬಿಟ್ಟು ಉಳಿದ ಜಾಗಕ್ಕೆ ಫೋಟೋ ರೆಸಿಸ್ಟರ್ ವಸ್ತುಗಳನ್ನು ತುಂಬಲಾಗುತ್ತೆ. 2, 3 ಅಥವಾ ಇನ್ನೂ ಹೆಚ್ಚು ಬಾರಿ ಪ್ರೋಸೆಸ್ ಮಾಡಿ ರಿಪೀಟ್ ಮಾಡಿ ಎಷ್ಟು ಲೇಯರ್ ಬೇಕೋ ಅಷ್ಟು ಲೇಯರ್ಗಳನ್ನು ಹಾಕಲಾಗುತ್ತೆ. ಎರಡನೇ ಬಾರಿ, ಮೂರನೇ ಬಾರಿಗೆ ಫೋಟೋ ಮಾಸ್ಕ್ ಮೇಲಿರೋ ಕಪ್ಪು ಪಟ್ಟಿಯ ಪ್ಯಾಟರ್ನ್ ಬದಲಾಗೋದನ್ನು ನೀವು ಗಮನಿಸ್ಬೋದು. ಹಾಗಾಗಿ ಪ್ರತಿ ಚಿಪ್ನ ಆಪರೇಷನ್ಗೆ ತಕ್ಕ ಹಾಗೆ ಅದಕ್ಕೆ ಶೇಪ್ ಕೊಡಲಾಗುತ್ತೆ. Doping process. ಸ್ನೇಹಿತರೆ, Semiconductor ವರ್ಕ್ ಆಗಬೇಕು ಅಂದರೆ ಫ್ರೀ ಎಲೆಕ್ಟ್ರಾನ್ ಇರಬೇಕು. ಅಂದರೆ ಪ್ಯೂರ್ Semiconductor ಗೆ ಇಂಪ್ಯೂರಿಟಿಗಳನ್ನು ಸೇರಿಸಿ Doping ಮಾಡಬೇಕು. ಇಲ್ಲಿ ಬೆಳಕಿಗೆ ಎಕ್ಸ್ಪೋಸ್ ಆಗಿರೋ Silicon ಗೆ ಇಂಪ್ಯೂರಿಟಿಯನ್ನು ಸೇರಿಸಲಾಗುತ್ತೆ. ಕಣಗಳನ್ನು, ಮುಖ್ಯವಾಗಿ Boron ಹಾಗೂ Phosphorus ಕಣಗಳನ್ನು ಬಳಸಲಾಗುತ್ತೆ. ಈ ಪ್ರಕ್ರಿಯೆಯನ್ನು Ion Implantation ಅಂತ ಹೇಳ್ತಾರೆ. ಕೊನೆಗೆ ಈ ರೀತಿ ರೆಡಿಯಾದ ಚಿಪ್ಗಳನ್ನು Micrometer ಆಕ್ಯುರಸಿ ಇರೋ ಒಂದು ಮೆಥಡ್ನಿಂದ ಪಾಲಿಶ್ ಮಾಡಲಾಗುತ್ತೆ. ಒಂದು ಕೆಮಿಕಲ್ ಮೆಕ್ಯಾನಿಕಲ್ ವಿಧಾನ ಬಳಸಿ ಪಾಲಿಶ್ ಮಾಡಲಾಗುತ್ತೆ. ಎಲ್ಲ ಪ್ರಾಸೆಸ್ಗಳು ಮುಗಿದ ಮೇಲೆ ಒಂದು Silicon ವೇಫರ್ ಮೇಲೆ ಹಲವು ಡಜನ್ನಿಂದ ಹಿಡಿದು ಲಕ್ಷಗಳವರೆಗೆ ಚಿಪ್ಗಳು ಫ್ಯಾಬ್ರಿಕೇಟ್ ಆಗಿರ್ತವೆ. ಒಂದು ಚಿಪ್ಗೂ ಇನ್ನೊಂದು ಚಿಪ್ಗೂ ಮಧ್ಯೆ ಅಂತರ ಇರುತ್ತೆ. ಇದನ್ನು ಸ್ಕ್ರೈಬ್ ಲೈನ್ ಅಂತ ಹೇಳ್ತಾರೆ. ಇನ್ನು ಈ ರೀತಿ ರೆಡಿಯಾದ ಒಂದು ಚಿಪ್ನ ಗಾತ್ರ ಒಂದು ಸ್ಕ್ವೇರ್ ಎಂಎಂನಿಂದ ಹಿಡಿದು ಹಲವು ಸ್ಕ್ವೇರ್ ಸೆಂಟಿಮೀಟರ್ಗಳ ತನಕವೂ ಇರುತ್ತೆ. ಅಸೆಂಬ್ಲಿ. ಚಿಪ್ಗಳು ರೆಡಿ ಆದ್ಮೇಲೆ ಅವುಗಳ ಅಸೆಂಬ್ಲಿ ಮಾಡೋದು ಕಡೆಯ ಸ್ಟೆಪ್. ಕಾರು, ಮೊಬೈಲ್ ಬಿಡಿಭಾಗಗಳನ್ನು ಹೇಗೆ ರೋಬೋಗಳು ಅಸೆಂಬಲ್ ಮಾಡ್ತವೋ ಹಾಗೆ ಮಷಿನ್ಗಳು ಪ್ರತಿಯೊಂದು ಚಿಪ್ ಅನ್ನ ಒಂದು ಪ್ಯಾಕೇಜ್ ನಲ್ಲಿ ಸೇರಿಸ್ತವೆ. ಜೊತೆಗೆ ಅವುಗಳಿಗೆ ಒಂದಕ್ಕೊಂದು ಕನೆಕ್ಷನ್ ಕೊಡೋಕೆ ಟರ್ಮಿನಲ್ಗಳನ್ನ ಕೂಡ ಅಟ್ಯಾಚ್ ಮಾಡಲಾಗುತ್ತೆ. ಆಗ ನಮಗೆ ಸಿಗೋದೇ Semiconductor ಡಿವೈಸ್. ಅವುಗಳನ್ನ ಸರ್ಕ್ಯೂಟ್ ಬೋರ್ಡ್ಗಳಲ್ಲಿ ಫಿಕ್ಸ್ ಮಾಡಿ ಕೊನೆಗೆ ಬೇಕಾದ ಉಪಕರಣಗಳಲ್ಲಿ ಬಳಸಬಹುದು. ಏನೋ ಚಿಪ್ ತಯಾರಿಕೆಯ ಪ್ರತಿಯೊಂದು ಹಂತದಲ್ಲೂ ಅಡ್ವಾನ್ಸ್ ಟೆಕ್ನಾಲಜಿ ಬಳಸಿ ಅವುಗಳನ್ನ ಟೆಸ್ಟಿಂಗ್ ಮಾಡಲಾಗುತ್ತೆ. ಯಾಕಂದ್ರೆ ಒಂದು ಸರ್ಕ್ಯೂಟ್ ಸರಿಯಾಗಿ ಕೆಲಸ ಮಾಡಿಲ್ಲ ಅಂದ್ರೂ ಕೂಡ ಇಡೀ ಚಿಪ್ ಸರಿಯಾಗಿ ಕೆಲಸ ಮಾಡದಿರೋ ಚಾನ್ಸಸ್ ಜಾಸ್ತಿ ಇರುತ್ತೆ. ASML, Apple, ಸ್ಯಾಮ್ಸಂಗ್ಗಳಲ್ಲಿ ಬಳಕೆಯಾಗ್ತಿರೋ ಚಿಪ್ಗಳು ನೆದರ್ಲ್ಯಾಂಡ್ ಮೂಲದ ಈ ASML ಅನ್ನೋ ಕಂಪನಿಯ ಮಷಿನ್ಗಳನ್ನ ಬಳಸಿ ತಯಾರಿಸಿದ್ದು ಮಷಿನ್ ಅದು. ASML ಅಂದ್ರೇನೆ ಅಡ್ವಾನ್ಸ್ಡ್ Semiconductor ಮೆಟೀರಿಯಲ್ಸ್ Lithography ಅಂತ ಫುಲ್ ಫಾರ್ಮ್. ಜಗತ್ತಲ್ಲಿ ಅತಿ ಸಣ್ಣ ಚಿಪ್ಗಳ ತಯಾರಿಕೆಗೆ ಬಳಸೋ ಎಕ್ಸ್ಟ್ರೀಮ್ ಅಲ್ಟ್ರಾ ವೈಲೆಟ್ Lithography ಮಷಿನ್ಗಳನ್ನ ತಯಾರು ಮಾಡ್ತಿರೋದು ಇದೇ ಕಂಪನಿ. ಸದ್ಯದು Semiconductor ಇಂಡಸ್ಟ್ರಿಯ ಅತಿ ದೊಡ್ಡ ಸಪ್ಲೈಯರ್, ನೆದರ್ಲ್ಯಾಂಡ್ನ ಅತಿ ದೊಡ್ಡ ಕಂಪನಿ ಕೂಡ ಹೌದು. ಈಗ ಈ ಕಂಪನಿ ನೆದರ್ಲ್ಯಾಂಡ್ಗೆ ವಿದೇಶಿ ಟ್ಯಾಲೆಂಟ್ಗಳು ಬರೋದು ಕಮ್ಮಿ ಅನ್ನೋ ಕಾರಣಕ್ಕೆ ಫ್ರಾನ್ಸ್ಗೆ ಶಿಫ್ಟ್ ಆಗೋಕೆ ಪ್ಲಾನ್ ಮಾಡ್ತಿದ್ದಾರೆ. ಡಚ್ ಸರ್ಕಾರಕ್ಕೂ ಇದರಿಂದ ತಲೆನೋವು ಶುರುವಾಗಿದೆ. ಅಲ್ಲದೆ ಕಂಪನಿ ವಿಚಾರವಾಗಿ ಅಮೆರಿಕ ಚೀನಾ ನಡುವೆನೂ ಒಂದು ರೀತಿ ಕೋಲ್ಡ್ ವಾರ್ ಶುರುವಾಗಿದೆ. ಚೀನಾಗೆ ಚಿಪ್ ತಯಾರಿಕಾ ಉಪಕರಣವನ್ನ ಕಳಿಸಬೇಡಿ ಅಂತ ಅಮೆರಿಕ ನೆದರ್ಲ್ಯಾಂಡ್ಗೆ ಒತ್ತಾಯಿಸಿದೆ. ಇದರ ಬೆನ್ನಲ್ಲೇ ಡಚ್ PM mark ರುಟ್ ಚೀನಾಗೆ ಹೋಗಿ ಅಧ್ಯಕ್ಷ ಜಿನ್ಪಿಂಗ್ ರನ್ನ ಮೀಟ್ ಆಗಿದ್ದಾರೆ. ಈ ವೇಳೆ ಜಿನ್ಪಿಂಗ್ ಜಗತ್ತಿನ ಯಾವ ಶಕ್ತಿಯೂ ಚೀನಾದ ಗ್ರೋತ್ ಅನ್ನ ತಡೆಯಕ್ಕಾಗಲ್ಲ ಅಂತ ಹೇಳಿ ಕೈ ಕುಲುಕಿದ್ರು. ಇದು ಅಮೆರಿಕದ ಕಣ್ಣಿಗೆ ಕಡ್ಡಿ ಹಾಕದಂಗಾಗಿತ್ತು. ಸೊ ಫ್ರೆಂಡ್ಸ್, ಇದಾಗಿತ್ತು ಚಿಪ್ ಮ್ಯಾನುಫ್ಯಾಕ್ಚರಿಂಗ್ ಬಗ್ಗೆ ಒಂದಷ್ಟು ಬೇಸಿಕ್ ಮಾಹಿತಿಯನ್ನ ತಿಳಿಸ್ಕೊಡೋ ಪ್ರಯತ್ನ. ಈ ಬೇಸಿಕ್ ಮಾಹಿತಿ ಕೂಡ ಕೆಲವರಿಗೆ ತುಂಬಾ ಎಕ್ಸ್ಟ್ರೀಮ್ ಟೆಕ್ ಅಂತ ಅನಿಸಿರ್ಬೋದು. ಆದರೆ ಇದು ಇನ್ನೂ ಎಕ್ಸ್ಟ್ರೀಮ್ ಟೆಕ್. ನಾವೇ ಇದನ್ನು ಬಹಳ ಕಷ್ಟಪಟ್ಟು ಅರ್ಥ ಮಾಡಿಕೊಂಡು ನಮ್ಮ ಪ್ರೀತಿಯ ವೀಕ್ಷಕರಿಗೂ ಅರ್ಥ ಮಾಡಿಸೋ ಪ್ರಯತ್ನ ಮಾಡಿದ್ದೀವಿ. ಇಲ್ಲಿ ಹೇಳ್ತಾ ಹೋದರೆ ಇನ್ನೂ ತುಂಬ ವಿಚಾರಗಳಿವೆ. ನಿಮಗಿಂಥ ವಿಚಾರಗಳಲ್ಲಿ ಆಸಕ್ತಿ ಇದ್ದರೆ ದಯವಿಟ್ಟು ಕಾಮೆಂಟ್ ಮಾಡಿ ತಿಳಿಸಿ, ನೋಡೋಣ ಎಷ್ಟು ಜನಕ್ಕೆ ಆಸಕ್ತಿ ಇದೆ ಅಂತ. ಜೊತೆಗೆ ವರದಿಯನ್ನು ಎಷ್ಟು ಜನಕ್ಕಾಗುತ್ತೆ ಅಷ್ಟು ಜನಕ್ಕೆ ಶೇರ್ ಮಾಡಿ, ಇಂಟ್ರೆಸ್ಟ್ ಇರೋರಿಗೆ ಶೇರ್ ಮಾಡಿ, ನೋಡೋಣ ಎಷ್ಟು ಜನ ಈ ವರದಿಯನ್ನು, ಇಂತಹ ವರದಿಯನ್ನು ನೋಡ್ತಾರೆ ಅಂತ. Thank you so much. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ.